ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ಕಬಂಧನು ರಾಮನಿಂದ ಸಂಸ್ಕೃತನಾಗಿ ನಿಜರೂಪವನ್ನು ಹೊಂದಿ ರಾಮನಿಗೆ ತಕ್ಕ ಮಿತ್ರನೊಬ್ಬನನ್ನು ತಿಳಿಸಿದುದು ಎಂಬ ಎಪ್ಪತ್ತೆರಡನೆಯ ಸರ್ಗಕ್ಕೆ ಸ್ವಾಗತ. ಕಬಂಧನ ಈ ಮಾತನ್ನು ಕೇಳಿ, ಅಂದರೆ ತನಗೆ ಈ ದೇಹದಲ್ಲಿ ಇರುವ ತನಕವೂ ದಿವ್ಯ ಜ್ಞಾನವೂ ಇಲ್ಲವೆಂದು, ತಾನು ಯಾವುದನ್ನೂ ತಿಳಿಸಲಾರದ ವಿಸ್ಮರಣೆಯಲ್ಲಿ ಇರುವೆನೆಂದು ಹೇಳಿ, ಈ ದೇಹವನ್ನು ಹೇಗಾದರೂ ನೀವು ಸುಟ್ಟು ಹಾಕಿದರೆ ಈ ದೇಹದಿಂದ ಬಿಡುಗಡೆ ಹೊಂದಿ ತನ್ನ ದಿವ್ಯ ರೂಪವನ್ನು ಹೊಂದಿ ಆ ದಿವ್ಯ ಜ್ಞಾನದಿಂದ ರಾವಣನ ಬಗ್ಗೆ ರಾವಣನ ಬಗ್ಗೆಯಾಗಲಿ ಸೀತೆಯ ಬಗ್ಗೆಯಾಗಲಿ ತಿಳಿಯದಿದ್ದರು ಅದನ್ನು ತಿಳಿಸಿಕೊಡಬಲ್ಲ ಮಿತ್ರನೊಬ್ಬನನ್ನು ತೋರಿಸಿಕೊಡುವೆನೆಂದು ಹೇಳುತ್ತಾನೆ. ಆ ಮಾತನ್ನು ಕೇಳಿ ರಾಮ ಲಕ್ಷ್ಮಣರಿಬ್ಬರು ಬೆಟ್ಟದಲ್ಲಿ ಒಂದು ಹಳ್ಳವನ್ನು ಮಾಡಿ ಅದರಲ್ಲಿ ಬೆಂಕಿಯನ್ನಿಟ್ಟರು. ಲಕ್ಷ್ಮಣನು ಕಾಡಿನಲ್ಲಿ ಬಿದ್ದಿದ್ದ ಒಣಗಿದ ಕಟ್ಟಿಗೆಗಳನ್ನು ಯಥೇಷ್ಟವಾಗಿ ಸಂಗ್ರಹಿಸಿ ತಂದು ನಾಲ್ಕು ಕಡೆಗಳಲ್ಲಿಯೂ ಇಟ್ಟು ಚೆನ್ನಾಗಿ ಚಿತೆಯನ್ನೊಡ್ಡಿದನು. ಅದು ಜಾಜ್ವಲ್ಯಮಾನವಾಗಿ ಉರಿಯುತ್ತಿತ್ತು. ಆ ಕಬಂಧನ ದೊಡ್ಡ ಕಳೆಬರವು ತುಪ್ಪದ ಮುದ್ದೆಯಂತಿದ್ದರು ವಿಶೇಷವಾಗಿ ಕೊಬ್ಬು ಬೆಳೆದಿದ್ದುದರಿಂದ ಅಗ್ನಿಯಲ್ಲಿ ಆ ದೇಹವು ಸ್ವಲ್ಪ ಸ್ವಲ್ಪವಾಗಿ ಬೇಯುತ್ತಾ ಬಂದಿತು. ಸ್ವಲ್ಪ ಹೊತ್ತಿನೊಳಗಾಗಿಯೇ ಆ ಚಿತೆಯಿಂದ ಒಂದು ದಿವ್ಯಾಕೃತಿಯು ಹೊರಟಿತು. ಕೊಳೆಯಿಲ್ಲದ ಶುಭ್ರವಾದ ಬಟ್ಟೆಯನ್ನುಟ್ಟು ಆ ಕಬಂಧನೆ ಹೀಗೆ ದಿವ್ಯಾಕೃತಿಯಿಂದ ಮೇಲೆದ್ದು ಬಂದನು. ಅವನ ಮುಖದಲ್ಲಿ ಒಂದು ಬಗೆಯಾದ ಪ್ರಸನ್ನತೆಯು ತುಳುಕುತ್ತಿತ್ತು. ಹೀಗೆ ಅವನು ದಿವ್ಯ ತೇಜಸ್ಸಿನಿಂದಲೂ ದಿವ್ಯ ಭೂಷಣಗಳಿಂದಲೂ ಕೂಡಿ ಹಸನ್ಮುಖವುಳ್ಳವನಾಗಿ ಹೊರಗೆ ಬಂದು ನಿಲ್ಲುವಷ್ಟರಲ್ಲಿ ಅಲ್ಲಿಗೆ ಹಂಸಗಳಿಂದ ಕಟ್ಟಲ್ಪಟ್ಟು ಪ್ರಭೆಯಿಂದ ಹತ್ತು ದಿಕ್ಕುಗಳನ್ನು ಬೆಳಗುವಂತಿದ್ದ ಒಂದು ದಿವ್ಯ ವಿಮಾನವು ಬಂದು ಸಿದ್ಧವಾಗಿತು. ಚಿತೆಯಿಂದ ಮೇಲೆದ್ದು ಬಂದ ಕೂಡಲೇ ಕಬಂಧನು ಅದನ್ನೇರಿ ಕುಳಿತನು. ಆ ಕ್ಷಣವೇ ವಿಮಾನವು ಮೇಲೆ ಹಾರಿತು. ಹೀಗೆ ಹೋಗುವಾಗ ಆ ಕಬಂಧನು ಅಂತರಿಕ್ಷದಲ್ಲಿ ಇದ್ದಂತೆಯೇ ರಾಮನನ್ನು ನೋಡಿ, ರಾಮ, ನಿನಗೆ ಸೀತೆಯು ಹೇಗೆ ಸಿಕ್ಕುವಳೆಂಬುದನ್ನು ನಿಜ ಸ್ಥಿತಿಯಿಂದ ಹೇಳುವೆನು ಕೇಳು. ಲೋಕದಲ್ಲಿ ಯಾವ ಕಾರ್ಯ ಸಾಧನೆಗಾದರೂ ಆರು ಉಪಾಯಗಳುಂಟು. ಅವುಗಳಿಂದಲೇ ರಾಜರು ತಮ್ಮ ತಮ್ಮ ಕಾರ್ಯಗಳನ್ನು ವಿಮರ್ಶಿಸುವರು. ದುರವಸ್ಥೆಯನ್ನು ಹೊಂದಿದವನು ತನ್ನಂತೆಯೇ ದುರವಸ್ಥೆಯಲ್ಲಿ ಇರುವವನೊಡನೆಯೇ ಸೇರಿ ಸ್ವಕಾರ್ಯವನ್ನು ಸಾಧಿಸಿಕೊಳ್ಳಬೇಕು. ರಾಮ, ನೀನು ಭಾರ್ಯೆಯನ್ನಗಲಿ ವ್ಯಸನದಲ್ಲಿ ಇರುವುದರಿಂದ ನೀವಿಬ್ಬರೂ ಕಷ್ಟಪಡುತ್ತಿರುವಿರಿ. ನಿಮ್ಮಂತೆಯೇ ಕಷ್ಟಪಡುವನೊಬ್ಬನಲ್ಲಿ ಅವಶ್ಯವಾದ ಸ್ನೇಹವನ್ನು ಬೆಳೆಸಬೇಕು. ಹಾಗೆ ಮಾಡದಿದ್ದರೆ ನಿನ್ನ ಕಾರ್ಯವು ಸಿದ್ಧಿಸುವುದೆಂದು ನನಗೇನೋ ತೋರಲಿಲ್ಲ. ಈಗ ನಿನಗೆ ಅಂಥವನಾರೆಂಬುದನ್ನು ಹೇಳುವನು ಕೇಳು. ಸುಗ್ರೀವನೆಂಬ ವಾನರನೊಬ್ಬನಿರುವನು. ಅವನಿಗೆ ಇಂದ್ರಪುತ್ರನಾದ ವಾಲಿ ಎಂಬುವನು ಅಣ್ಣನು. ಏನೋ ಒಂದು ಕಾರಣದಿಂದ ವಾಲಿಯು ಕೋಪಗೊಂಡು ತಮ್ಮನಾದ ಸುಗ್ರೀವನನ್ನು ರಾಜ್ಯದಿಂದ ಓಡಿಸಿಬಿಟ್ಟನು. ಅದಕ್ಕಾಗಿ ಅದು ಅಲ್ಲಿ ಮುಂದೆ ಕಾಣುವ ಪಂಪಾ ಸರೋವರದ ತೀರದಲ್ಲಿ ಋಷ್ಯಮೂಕವೆಂಬ ಒಂದು ಬೆಟ್ಟದ ಮೇಲೆ ಬೇರೆ ನಾಲ್ಕು ಮಂದಿ ಕಪಿಗಳೊಡನೆ ಆ ಸುಗ್ರೀವನು ವಾಸ ಮಾಡುತ್ತಿರುವನು. ಅವನು ಬಹಳ ವೀರ್ಯವುಳ್ಳವನು, ಮಹಾ ತೇಜಸ್ವಿಯು, ಮಾತಿಗೆ ತಪ್ಪುವವನಲ್ಲ, ಬಹಳ ವಿನಯ ಸ್ವಭಾವವುಳ್ಳವನು, ಬಹಳ ಬುದ್ಧಿಶಾಲಿಯಾಗಿಯೂ ಗೌರವವುಳ್ಳವನಾಗಿಯೂ ಇರುವನು. ಯಾವ ಕಾರ್ಯವನ್ನು ಸಾಧಿಸಬಲ್ಲ ಸಾಹಸಿಯು. ಅವನು ವಿಶೇಷವಾದ ಬಲ ಪರಾಕ್ರಮವುಳ್ಳವನಾಗಿದ್ದರೂ ರಾಜ್ಯದ ವಿಚಾರವಾಗಿ ವಾಲಿಯು ಆತನನ್ನು ಓಡಿಸಿಬಿಟ್ಟಿರುವನು. ಅವನು ನಿನಗೆ ಸಹಾಯಕನಾಗುವನು. ಕೇವಲ ಕಾರ್ಯಾರ್ಥಿಯಾಗಿಯೇ ಸಹಾಯ ಮಾಡುವೆನೆಂದೆಣಿಸಬೇಡ, ನಿಜವಾದ ಮಿತ್ರನಾಗಿಯೂ ಇರುವನು. ಸೀತೆಯನ್ನು ಹುಡುಕುವುದರಲ್ಲಿ ನಿನಗೆ ಅವನ ಸಹಾಯವು ಅತ್ಯವಶ್ಯವು. ಇನ್ನು ಮೇಲೆ ನೀನು ಮನಸ್ಸಿನಲ್ಲಿರುವ ಶೋಕವನ್ನು ಬಿಟ್ಟು ಬಿಡು. ಇದುವರೆಗೆ ನಡೆದುದು ಹೋಗಲಿ, ನಡೆಯಬೇಕಾದುದು ನಡೆದೇ ತೀರಬೇಕಲ್ಲವೇ? ಅದನ್ನು ತಪ್ಪಿಸುವುದು ಯಾರಿಂದಲೂ ಸಾಧ್ಯವಿಲ್ಲ. ಎಲೈ ಇಕ್ಷ್ವಾಕು ವಂಶೋತ್ತಮನೇ, ಕಾಲಗತಿಯನ್ನು ಯಾರು ತಾನೇ ಮೀರಬಲ್ಲರು? ರಾಮ, ಅದೆಲ್ಲವೂ ಹೋಗಲಿ, ನೀನು ಶೀಘ್ರದಲ್ಲಿಯೇ ಇಲ್ಲಿಂದ ಹೊರಡು. ಮಹಾಬಲಾಢ್ಯನಾದ ಆ ಸುಗ್ರೀವನನ್ನು ಕಂಡು ಆತನಲ್ಲಿ ಸ್ನೇಹವನ್ನು ಬೆಳೆಸು. ಅಗ್ನಿಸಾಕ್ಷಿಕವಾಗಿ ಆತನಲ್ಲಿ ನೀನು ಪ್ರತಿಜ್ಞೆ ಮಾಡಿಸಿ ನಿನ್ನಲ್ಲಿ ಯಾವಾಗಲೂ ದ್ರೋಹವನ್ನೆಣಿಸದಂತೆ ನಂಬಿಕೆಯನ್ನುಂಟು ಮಾಡಿಕೊಳ್ಳುವವನಾಗು. ಆ ಸುಗ್ರೀವನು ವಾನರರಿಗೆಲ್ಲ ರಾಜನೆನಿಸಿಕೊಂಡಿರುವನು. ಅವನನ್ನು ಯಾವಾಗಲೂ ದ್ರೋಹವನ್ನೆಣಿಸದಂತೆ ನಂಬಿಕೆಯನ್ನುಂಟು ಮಾಡಿಕೊಳ್ಳುವವನಾಗು. ಅವನನ್ನು ಯಾವಾಗಲೂ ಯಾವ ಕಾರಣದಿಂದಲೂ ತಿರಸ್ಕರಿಸಿ ಅವಮಾನಿಸಬೇಡ. ಅವನು ಉಪಕಾರ ಸ್ಮರಣೆಯುಳ್ಳವನು. ಕಾಲೋಚಿತವಾದ ರೂಪವನ್ನು ಧರಿಸತಕ್ಕ ಶಕ್ತಿಯು ಅವನಿಗುಂಟು. ನಿನ್ನಿಂದ ಅವನಿಗೂ ಸಹಾಯವಾಗಬೇಕಾಗಿರುವುದು. ಅವನ ಕಾರ್ಯವನ್ನು ನಡೆಸಿಕೊಡುವುದರಲ್ಲಿಯೂ ನೀವಿಬ್ಬರೂ ಸಮರ್ಥರಾಗಿರುವಿರಿ. ಅವನ ಉದ್ದೇಶವನ್ನು ನೀವು ಈಡೇರಿಸಿಕೊಟ್ಟರೂ ಅಥವಾ ಮುಂದೆ ನಡೆಸಿಕೊಡುವುದಾದರೂ ಆತನು ನಿಮ್ಮ ಕಾರ್ಯವನ್ನು ನಡೆಸಿಬಿಡುವನು. ಅವನು ವೃಕ್ಷ ರಜಸ್ಸೆಂಬ ಎಂಬುವನ ಮಗನು.
ವಾಲಿಯ ಭಯದಿಂದ ಆ ಪಂಪಾ ಸರೋವರದ ಎಲ್ಲೆಯಲ್ಲಿ ಮಾತ್ರವೇ ಸುತ್ತುತ್ತಿರುವನು. ಅವನು ಸೂರ್ಯನಿಗೆ ಔರಸಪುತ್ರನು. ಅಣ್ಣನಾದ ವಾಲಿಯೊಡನೆ ಬಹಳವಾಗಿ ವೈರವನ್ನು ಬೆಳೆಸಿಬಿಟ್ಟಿರುವನು. ರಾಮ, ಋಷ್ಯಮೂಕದಲ್ಲಿರುವ ಆ ಕಪಿಯ ಬಳಿಗೆ ನೀನು ಈಗಲೇ ಹೋಗಿ ಅವನೊಡನೆ ಅಗ್ನಿಯನ್ನು ಮಾತ್ರವೇ ಅಲ್ಲದೆ ಆಯುಧವನ್ನು ಅವನ ಕೈಯಿಂದ ಹಿಡಿಸಿ ಪ್ರತಿಜ್ಞಾಪೂರ್ವಕವಾಗಿ ಅವನ ಸ್ನೇಹವನ್ನು ಬೆಳೆಸಬೇಕು. ಆ ಕಪಿಶ್ರೇಷ್ಠನು ಎಷ್ಟು ಕಷ್ಟವಾದರೂ ಸಮಸ್ತ ಪ್ರದೇಶಗಳನ್ನು ಹುಡುಕಿ ಬರಬಲ್ಲನು. ರಾಕ್ಷಸರ ಗುಂಪಿನಲ್ಲಿಯೂ ಕೂಡ ಬಹಳ ಚಾತುರ್ಯದಿಂದ ಹೋಗಿ ಅವರ ರಹಸ್ಯವನ್ನು ತಿಳಿಯಬಲ್ಲನು. ಈ ಲೋಕದಲ್ಲಿ ಅವನಿಗೆ ತಿಳಿಯದ ವಿಷಯವೇ ಇಲ್ಲ. ಸೂರ್ಯನ ಕಾಂತಿಯು ಎಲ್ಲಿಯವರೆಗೆ ಬೆಳಗುತ್ತಿರುವುದು ಅಲ್ಲಿಯವರೆಗೂ ಅವನು ಸುತ್ತಿ ಬಂದು ಅಲ್ಲಲ್ಲಿನ ವಿಷಯಗಳನ್ನು ಕಂಡುಕೊಳ್ಳುವನು. ಅವನು ಯಾವ ಗುಹೆಗಳನ್ನಾಗಲಿ ಯಾವ ಗಿರಿದುರ್ಗಗಳನ್ನಾಗಲಿ ವಾನರರೊಡನೆ ಸುತ್ತಿ ಬಂದು ಸೀತೆಯಿರುವ ಸ್ಥಳವನ್ನು ಕಂಡುಹಿಡಿಯುವನು. ಮಹಾಕಾಯವುಳ್ಳ ತನ್ನ ಕಡೆಯ ವಾನರರನ್ನು ಅಲ್ಲಲ್ಲಿ ಕಳುಹಿಸುವನು. ದಿಕ್ಕುಗಳನ್ನೆಲ್ಲ ಹುಡುಕಿಸುವನು. ರಾಮ, ಆ ಸುಗ್ರೀವನು ನಿನ್ನ ವಿರಹ ದುಃಖದಿಂದ ರಾವಣನ ಮನೆಯಲ್ಲಿ ತಪಿಸುತ್ತಿರುವ ಆ ಸೀತೆಯನ್ನು ಕಂಡುಹಿಡಿಯುವುದರಲ್ಲಿ ಸಂದೇಹವೇ ಇಲ್ಲ. ಮುಖ್ಯವಾಗಿ ಒಂದೇ ಮಾತಿನಲ್ಲಿ ಹೇಳುವೆನು ಕೇಳು. ನಿನ್ನ ಪತ್ನಿಯಾದ ಸೀತೆಯು ಮೇರು ಪರ್ವತದ ಶಿಖರದ ಕೊನೆಯಲ್ಲಿರಲಿ ಅಥವಾ ಪಾತಾಳ ಲೋಕದ ಕೆಳಗೆ ಬಚ್ಚಿಡಲ್ಪಟ್ಟಿರಲಿ, ವಾನರೇಂದ್ರನಾದ ಆ ಸುಗ್ರೀವನು ಅಲ್ಲಿನ ರಾಕ್ಷಸರನ್ನು ಕೊಂದು ಸೀತೆಯನ್ನು ತಂದು ನಿನ್ನ ಕೈಗೊಪ್ಪಿಸದೆ ಬಿಡಲಾರನೆಂದು ತಿಳಿ ಎಂದನು. ಇಲ್ಲಿಗೆ ಎಪ್ಪತ್ತ ಎರಡನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.